ಸೂಪರ್ ಐತಣ್ಣ. ಕೊಪ್ಪಳದಿಂದ ಬಂದಿದ್ವಿ ಅಣ್ಣ ನೋಡಕ್ಕಾಗಿ, ಅಲ್ಲಿದ್ದ ನೋಡಕ್ಕಾಗಿ ಬಂದಿದ್ವಿ. ಸೂಪರ್ ಐತಣ್ಣ ಮೂವಿ, ಫಸ್ಟ್ ಕ್ಲಾಸ್ ಅಣ್ಣ. ಹಳ್ಳಿ ವಾತಾವರಣ, ನಮ್ಮೂರ್ ಹುಡುಗ ಅಣ್ಣ ಅವನು. ಬೆಳೆಸಿ ನೋಡಿ ಇನ್ನೊಂದ್ಸಲ ಹಾರೈಸಿ ಅಷ್ಟಾದ್ರೂ ಹೇಳ್ತೀವಿ ಸರ್. Thank you.
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ. ಲಾಸ್ಟ್ ಅಲ್ಲಿ
ಕಾಮಿಡಿ ಇಷ್ಟ ಆಯ್ತು ಸರ್. ಸೆಂಟಿಮೆಂಟ್ ಲಾಸ್ಟ್ ಚೆನ್ನಾಗಿದೆ.
ಕಾಮಿಡಿ ಆದ್ರೂ ಸೂಪರ್. ಉತ್ತರ ಕನ್ನಡ ಸೂಪರ್ ಮಾಡಿದ್ದಾರೆ ಮಾತ್ರ, ಸೂಪರ್ ಮಾಡಿದ್ದಾರೆ.
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ, ಸೂಪರ್ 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 ಆಗಿದೆ ಗುರು, ಚೆನ್ನಾಗಿದೆ ಗುರು.
ಸೂಪರ್, ಚೆನ್ನಾಗಿದೆ, ಏನ್ ಇಷ್ಟ ಆಯ್ತು ನಿಮ್ಗೆ?
ಚೆನ್ನಾಗಿದೆ ಮೂವಿ. ಫುಲ್ ಕಂಟೆಂಟ್ ಅಲ್ಲಿ ಚೆನ್ನಾಗಿದೆ, ಚೆನ್ನಾಗಿದೆ.
ಸೂಪರ್ ಆಗಿದೆ ಸರ್. ಚಾರ್ಲಿ ಆದ್ಮೇಲೆ ನೆಕ್ಸ್ಟ್ ಮೂವಿ. ಬಟ್ ಒಂದು ನಾನು ಪೆಟ್ ಲವರ್ ಆಗಿ ತುಂಬಾ ಸಖತ್ತಾಗಿದೆ ಸರ್, ಚೆನ್ನಾಗಿದೆ.
ನಿಮ್ಗೆ ಏನು ಇಷ್ಟ ಆಯ್ತು?
ತುಂಬಾ ಇಷ್ಟ ಆಯ್ತು.
ಏನ್ ಇಷ್ಟ ಆಯ್ತು?
ಸೇಮ್ ನನ್ನ ಮನೇಲೂ ನಾಯಿಗಳಿದೆ. ಸೊ ಹುಟ್ಟಾಗಿಂದ ನಾಯಿ ಜೊತೆನೆ ಬೆಳೆದಿರೋದ್ರಿಂದ ಚಾರ್ಲಿ ಆದ್ಮೇಲೆ ನೆಕ್ಸ್ಟ್ ಇದನ್ನ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್, ಎಲ್ಲರೂ ಕುಟುಂಬ ಸಮೇತ ಬಂದು ನೋಡ್ಬೋದು. Thank you.
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ನಿಮ್ಗೆ?
ಎಮೋಷನಲ್ ಆಗಿರೋದು ಒಂದ್ ಸೀನ್ಸ್, ಡಾಗ್ ಪಪ್ಪಿ ತುಂಬಾ ಕ್ಯೂಟ್ ಇದೆ. ಆಕ್ಟ್ ಚೆನ್ನಾಗಿ ಮಾಡಿದ್ದಾರೆ. It's North Karnataka best. Thank you.
ಚೆನ್ನಾಗಿತ್ತು ಸರ್.
ಏನ್ ಇಷ್ಟ ಆಯ್ತು?
ನಂಗೆ ಅವರು ಲೈಕ್ ಎಮೋಷನ್ ಅದೆಲ್ಲ ಇಷ್ಟ ಆಯ್ತು ಸರ್ ಅದ್ರಲ್ಲಿ.
ನಿಮಗೆ?
ನಮ್ಗೆ ಆಲ್ ಓವರ್ ಇಷ್ಟ ಆಯ್ತು. ಉತ್ತರ ಕರ್ನಾಟಕದವ್ರು ನಾವು, ಲ್ಯಾಂಗ್ವೇಜ್ ಆಗ್ಲಿ ಪ್ರತಿಯೊಂದು ಎಮೋಷನ್ಸ್ ಎಲ್ಲ ಇಷ್ಟ ಆಯ್ತು. Thank you.
Cinema
ಚೆನ್ನಾಗ್ ಬಂದಿದೆ, ಫಸ್ಟ್ ಕ್ಲಾಸ್ ಇದೆ.
ಏನ್ ಇಷ್ಟ ಆಯ್ತು ನಿಮ್ಗೆ?
ಅದು ಪ್ರಾಣಿನ ಮನುಷ್ಯನ ಮಧ್ಯೆ ಹೆಂಗಿರತ್ತೆ ಅದು ತುಂಬಾ ಲೈಕ್.
ಹೇಗಿತ್ತು ನಿಮ್ಗೆ?
ಚೆನ್ನಾಗಿತ್ತು.
ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು ನಿಮ್ಗೆ?
ನಮ್ಮೂರ್ದೇ ಸಿನಿಮಾ ಇದು, ಚೆನ್ನಾಗಿದೆ ಊರ್ ಕಡೆ.
Nice, very nice.
ಏನ್ ಇಷ್ಟ?
ಚೆನ್ನಾಗಿದೆ. ಫ್ಯಾಮಿಲಿ ಎಂಟರ್ಟೈನಿಂಗ್, ವಿತ್ ಫ್ಯಾಮಿಲಿ ಬಂದು ನೋಡ್ಬೋದು, ಅಪ್ಪ ಅಮ್ಮ ಮಕ್ಕಳು. Because ಮಕ್ಕಳು ಸಿನಿಮಾ, ಪಪ್ಪಿ ಇದೆ, ವೆರಿ ಮಚ್ ಎಂಟರ್ಟೈನಿಂಗ್. ತುಂಬಾ ಇಮೋಷನಲ್ ಇದೆ, ಕಾಮಿಡಿಯು ಇದೆ, ಉತ್ತರ ಕರ್ನಾಟಕ ಲ್ಯಾಂಗ್ವೇಜ್ ಇದೆ, ಆ, ಚೆನ್ನಾಗಿದೆ. Slang is very good.
ಮಕ್ಕಳ acting acting
Very nice, very nice. Both heroes have perform very well. ಅವರೆಲ್ಲರಿಗಿಂತ ಹೆಚ್ಚಾಗಿ ಪಪ್ಪಿ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ.
Thank you. ನಿಮಗೆ ಹೇಗೆ ಅನ್ಸುತ್ತೆ ಸಿನಿಮಾ?
ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದು ಇಟ್ಕೊಂಡಿದ್ದಾಳೆ ಅವಳು. ಹತ್ತು ಹತ್ತು ಬಂದಿದ್ದಾಳೆ ಕೊನೆಗೆ ನೋಡಿ. ಅದಕ್ಕೆ ಇದು ಕೊಟ್ಟಿದ್ದು ಅವಳಿಗೆ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ? ಸಿನಿಮಾದಲ್ಲಿ ಏನ್ ಇಷ್ಟ ಆಯ್ತು?
ಚೆನ್ನಾಗಿತ್ತು, ಇಮೋಷನಲ್ ಪಪ್ಪಿ.
ನಿಮ್ಗೆ ಏನ್ ಇಷ್ಟ ಆಯ್ತು?
ತುಂಬಾ ಚೆನ್ನಾಗಿದೆ. ಅಂದ್ರೆ ಉತ್ತರ ಕರ್ನಾಟಕದ್ದು, ಆಮೇಲೆ ಹಾಸ್ಯ, ಅವ್ರ ಕಷ್ಟಗಳು, ಕೊನೆಗೆ ಒಂದು ಎಮೋಷನ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
Thank you.
ಚಲೋ ಇತ್ತು.
ಏನ್ ಇಷ್ಟ ಆಯ್ತು ನಿಮ್ಗೆ?
ಏನಿಷ್ಟ, ನಮ್ ದುಡಿಮೆ ಇಷ್ಟ ಆಯ್ತು, ಸತ್ಯ ನಡ್ಕೊಂಡಿದ್ ಇಷ್ಟ ಆಯ್ತು. ನಮ್ ಸತ್ಯಕ್ಕೆ ಅವ್ರು ಸಹಕಾರ ಮಾಡಿ ಮಾಡ ದಾನ ಮಾಡಿದ್ರಲ್ಲ, ಅದು ಇಷ್ಟ.
ಮಕ್ಳ ಆಕ್ಟಿಂಗ್ ಬಗ್ಗೆ ಏನು ಅನ್ಸುತ್ತೆ? ಮಕ್ಕಳು ಅಭಿನಯ?
ಮಕ್ಕಳು ಚೆನ್ನಾಗ್ ಮಾಡ ಚೆನ್ನಾಗ್ ಮಾಡವ್ರೆ. ಅಷ್ಟು ವಯಸ್ಸಿಗೆ ಎಲ್ಲ ನೆನ್ಪಿಟ್ಕೊಂಡ್ ಮಾಡಾರಲ್ಲ, ಅದು ಖುಷಿ.
ನಿಮ್ಗೆ ಹೇಗೆ ಅನ್ಸುತ್ತೆ?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ನಿಮ್ಗೆ?
ಫುಲ್ ಇಷ್ಟ ಆಗುತ್ತೆ.
ಅಂದ್ರೆ ಮಕ್ಕಳ ಆಕ್ಟಿಂಗ್ ಬಗ್ಗೆ?
ಚೆನ್ನಾಗಿ ಮಾಡಿದ್ರು.
ನಾಯಿ ಮರಿಯಲ್ಲ.
ಇಲ್ಲ ಸರ್, ತುಂಬಾ ತುಂಬಾ ಚೆನ್ನಾಗಿದೆ. ಆ ಕರೋನಾ ಟೈಮ್ ಅಲ್ಲಿ ಯಾವ ತರ ಪರಿಸ್ಥಿತಿ ಆಯ್ತು, ಆ, ನಮ್ಮ ಕ- ಆ ಕಡೆಯಿಂದ ಬಂದು ಇಲ್ಲಿ ಕೆಲಸ ಮಾಡುವಂತವರಿಗೆ ಎಷ್ಟು ಪ್ರಾಬ್ಲಮ್ ಆಗಿದೆ, ಅದು ಚೆನ್ನಾಗಿ ತೋರಿಸಿದ್ದಾರೆ. ಮತ್ತೆ ಅನಿಮಲ್ಸ್ ನ ಯಾವ ತರ ಅಟ್ರಾಕ್ಟ್, ಅದ್ರಲ್ಲೂ ಡಾಗ್ ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಮಕ್ಕಳು ಮಾತ್ರ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ, ಚೆನ್ನಾಗಿದೆ.
ನಿಮಗೆ ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಚೆನ್ನಾಗಿ. ಹ್ಮ್.
ಸಿನಿಮಾದಲ್ಲಿ ಏನ್ ಇಷ್ಟ ಆಯ್ತು?
ಸಿನಿಮಾ ಎಲ್ಲ ಇಷ್ಟ ಆಯ್ತು.
ಎಲ್ಲ ಇಷ್ಟ ಆಯ್ತು.
ಹ್ಮ್.
ಮಕ್ಳ ಆಕ್ಟಿಂಗ್ ಹೇಗಿತ್ತು?
ಚೆನ್ನಾಗಿತ್ತು.
ಇಷ್ಟ ಆಯ್ತು.
ಹ್ಮ್.
Thank you.